ನಾನು ನಿಮ್ಮ ಶಾಲೆಗೆ ಬಂದಿರುವ ಹೊಸ ಗುರುಗಳು. ಈಗ ನಿಮ್ಮೆಲ್ಲರ ಹೆಸರುಗಳನ್ನ ಹೇಳಿ ಪರಿಚಯ ಮಾಡ್ಕೊಡಿ.
ಮೊದ್ಲು ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಗೋವಿಂದ ಅಂತ.
ಗೋವಿಂದ ಹರೇ ಗೋವಿಂದ, ಗೋಕುಲ ನಂದನ ಗೋವಿಂದ, ಗೋವಿಂದ ಹರೇ ಗೋವಿಂದ, ಗೋಕುಲ ನಂದನ ಗೋವಿಂದ.
ನೀವೇನ್ ಮಾಡ್ತಾ ಇದ್ದೀರಾ ಮಕ್ಕಳೇ?
ನಾವು ಹಾಡು ಹೇಳ್ತೀವಿ.
ನನ್ನ ಹೆಸರು ಬಗ್ಗೆ ನೀವು ಹಾಡು ಹೇಳ್ತಾ ಇದ್ದೀರಾ, ಹಾಗೆಲ್ಲ ಮಾಡಬಾರ್ದು. ಈಗ ನಾ ಹಾಜರಿ ತಗೋತೀನಿ ಹೆಸರಂತ ಹೇಳಿ. ಹಾಜರಿ ಬುಕ್ಕ ಎಲ್ಲಿದೆ? ನಾನೇ ತಗೋತೀನಿ. ಹಾಜರಿ ಬುಕ್ನಲ್ಲಿ ನಿಮ್ಮ ಹೆಸರೇ ಇಲ್ಲ ಅಲ್ವಾ?
ನೀವೇ ಬರ್ಕೊಳ್ಳಿ ಗುರುಗಳೇ.
ಆಯ್ತು, ನಾನೇ ಬರ್ಕೊಳ್ತೀನಿ. ನಿನ್ನ ಹೆಸರೇನಪ್ಪ?
ರಾಜ ನನ್ನ ಹೆಸರು, ಸುಳ್ಳೆ ನನ್ನ ಉಸಿರು.
ನಿನ್ನ ಹೆಸರು ರಾಜನಾ?
ಹೌದು ಗುರುಗಳೇ.
ಆಯ್ತು, ಕೂತ್ಕೊಳ್ಳಪ್ಪ. ನಿನ್ನ ಹೆಸರೇನಮ್ಮ?
ನನ್ನ ಹೆಸರು ನಾಗವಲ್ಲಿ. ಲಕ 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 ಲಕ.
ನಿನ್ನ ಹೆಸರು ನಾಗವಲ್ಲಿನಾ?
ಹೌದು ಗುರುಗಳೇ.
ಆಯ್ತು, ಕೂತ್ಕೊಳ್ಳಮ್ಮ. ನಿನ್ನ ಹೆಸರೇನ?
ಬುರ್ಲಿ ಸರ್ ಬಿಡಕ್ ಹೋಗಿದ್ನ್ಯಾರಿ ಸರ್.
ನಮಸ್ಕಾರ, ನೀವ್ಯಾರು?
ನಾವು ಶಿವಣ್ಣಪ್ಪ. ಶಿವ ಊಟದ ಡಬ್ಬಿ ಮೋಸ ಬಂದಿದ್ದಾನೆ, ಕೊಡಲು ಬಂದಿದ್ದೇನೆ.
ಆಯ್ತು, ಕೊಡಿ.
ಹೊಟ್ಟೆ ತುಂಬ ಊಟ ಮಾಡು ಕಂದ.
ಆಯ್ತು ಅಪ್ಪ. ಆಯ್ತು ಅಪ್ಪ.
ಹೊಟ್ಟೆ ತುಂಬ ಊಟ ಮಾಡು ಕಂದ.
ಆಯ್ತು ಅಪ್ಪ.
ಹೋಗಿ ಬರ್ತೀನಿ, ಹೋಗಿ ಬರ್ತೀನಿ ಗುರುಗಳೇ.
ಆಯ್ತು. ಶಿವ ಅಲೇ ಶಿವ, ಎಲ್ಲಪ್ಪ ಶಿವ?
ಕಾಣದಂತೆ ಮಾಯವಾದನು ನಮ್ಮ ಶಿವ, ಊಟದ ಡಬ್ಬಿ ಓಪನ್ ಮಾಡ್ಯಾನು. ಕಾಣದಂತೆ ಮಾಯವಾದನು ನಮ್ಮ ಶಿವ, ಊಟದ ಡಬ್ಬಿ ಓಪನ್ ಮಾಡ್ಯಾನು.
ಶಿವ, ಇದು ಊಟ ಟೈಮೇನೋ?
ನಮ್ಮಪ್ಪ ಹೊಟ್ಟೆ ತುಂಬ ಊಟ ಮಾಡಿದ್ದಾರೆ, ಅದಕ್ಕೆ ಮಾಡ್ತಿದ್ದೀನಿ ಗುರುಗಳೇ.
ಆಯ್ತು, ಊಟ ಮುಗಿಸಿ ಬೇಗ ಬಾಪ್ಪ.
ಆಯ್ತು ಗುರುಗಳೇ.
ನಿನ್ನ ಹೆಸರೇನಪ್ಪ?
ಗುರುಗಳೇ, ನಾವೊಂದು ಹಾಡು ಹೇಳ್ತೀನಿ, ಹಾಡಲ್ಲಿ ನನ್ನ ಹೆಸರಿದೆ, ನೀವೇ ಕಂಡುಹಿಡಿರಿ.
ಆಯ್ತು, ಹಾಡಪ್ಪ.
ಜಯ ಕೃಷ್ಣ ಮುಕುಂದ ಮುರಾರೇ, ಜಯ ಗೋವಿಂದ ಬೃಂದಾವನ ವಿಹಾರಿ, ಜಯ ಕೃಷ್ಣ ಮುಕುಂದ ಮುರಾರೇ.
ಸಾಕ್ ಸಾಕು, ನಿನ್ನ ಹೆಸರು ಏನಂತ ನನಗೆ ಗೊತ್ತಾಗ್ಲಿಲ್ಲ, ನೀನೇ ಹೇಳಪ್ಪ.
ನನ್ನ ಹೆಸರು ಕೃಷ್ಣ ಗುರುಗಳೇ.
ಆಯ್ತು ಕೃಷ್ಣ, ಕೂತ್ಕೋ. ನಿನ್ನ ಹೆಸರೇನಮ್ಮ?
ನನ್ನ ಹೆಸರು ಗೌರಿ.
ನೀನ್ ಹೇಳ್ಬೇಡಮ್ಮ ಗೌರಿ, ನಾನ್ ನಿನ್ಗೋಸ್ಕರ ನಾನೇ ಒಂದು ಹಾಡು ಹೇಳ್ತೀನಿ. ಕರುಣೆ ತೋರಿಸಮ್ಮ ತಾಯಿ ಗೌರಮ್ಮ, ಶರಣೆಂದು ಬಂದೆ ನಮ್ಮ ತಾಯಿ ಗೌರಮ್ಮ.
ಅಯ್ಯೋ ದೇವ್ರ, ನನ್ಗೋಸ್ಕರ ನೀವ್ ಹಾಡು ಹೇಳಿದ್ರ ಸಂತೋಷ. ಆಹಾ ಓಹೋ ಸಂಗೀತ, ಆಹಾ ಓಹೋ.
ಹಾ ಹಾ ಹಾ. ಲೇ, ನಿಮ್ಗೆಲ್ಲ ದೊಡ್ಡವ್ರ ಬಗ್ಗೆ ಗೌರವ ಕೊಡೋದು ಗೊತ್ತೇ ಅಲ್ವಾ?
ದೊಡ್ಡವರೆಲ್ಲ ಜಾಣರಲ್ಲ ಟಿಡಿಡಿಂ ಟಿಡಿಡಿಂ ಟಿಡಿಡಿಂ, ಚಿಕ್ಕವರೆಲ್ಲ ಕೋನರಲ್ಲ ಟಿಡಿಡಿಂ ಟಿಡಿಡಿಂ ಟಿಡಿಡಿಂ, ದೊಡ್ಡವರೆಲ್ಲ ಜಾಣರಲ್ಲ ಟಿಡಿಡಿಂ ಟಿಡಿಡಿಂ ಟಿಡಿಡಿಂ, ಚಿಕ್ಕವರೆಲ್ಲ ಕೋನರಲ್ಲ ಟಿಡಿಡಿಂ ಟಿಡಿಡಿಂ ಟಿಡಿಡಿಂ.
ಯಾಕೋ ಇಷ್ಟೊಂದು ಸತಾಯಿಸ್ತಿದ್ದೀರಾ? ನನಗ್ ಬರೋ ಕೋಪಕ್ಕೆ ನಿಮ್ನೆಲ್ಲ ಇಲ್ಲಿ ಕೂತಿರೋ ಪ್ರೇಕ್ಷಕರ ನಡುವೆ ಹೋದ್ ಹಾಕ್ಬೇಕನ್ನಿಸ್ತಾ ಇದೆ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ಗುರುಗಳೇ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ಗುರುಗಳೇ.
ನೀವೆಲ್ಲ ಇದನ್ನ ಮಾಡೋದ್ ನೋಡಿ ನನ್ಗೂ ಒಂದು ಹಾಡು ಹೇಳ್ಬೇಕನ್ನಿಸ್ತಾ ಇದೆ.
ಹಾಡಿ ಗುರುಗಳೇ, ಹಾಡಿ.
ದಾರಿ ಕಾಣದಾಗಿದೆ ರಾಘವೇಂದ್ರನೇ.
ಸೂಪರ್ ಗುರುಗಳೇ, ಸೂಪರ್.
ನಿನ್ನ ಹೆಸ್ರೇನಮ್ಮ?
ಇವಳ ಹೆಸರು ಕಾವೇರಿ ಅಂತ. ಇವಳಿಗೆ ಮಾತ್ ಬರಲ್ಲ. ನಮ್ ಕಾವೇರಿ ನದಿ ತರಾನೇ ಎಲ್ಲರಿಗೂ ಒಳ್ಳೇದ್ ಮಾಡ್ತಾಳೆ, ತುಂಬಾ ಒಳ್ಳೆಯವಳು.
ಆಯ್ತು ಕಾವೇರಿ, ನಿಂಗ್ ದೇವ್ರ ಒಳ್ಳೇದ್ ಮಾಡ್ಲಿ, ಕೂತ್ಕೋ. ನಿನ್ನ ಹೆಸ್ರೇನಮ್ಮ?
ನನ್ನ ಹೆಸರು ಸೀತಾ ಗುರುಗಳೇ.
ಆಯ್ತು ಸೀತಾ, ಕೂತ್ಕೋ. ನಿನ್ನ ಹೆಸ್ರೇನಪ್ಪ?
ನನ್ನ ಹೆಸರು ಅಮರ್ ಅಕ್ಬರ್ ಆಂಟೋನಿ.
ಆಯ್ತು ಅಂತ ನೀ ಕೂತ್ಕೋ. ನಿನ್ನ ಹೆಸ್ರೇನಮ್ಮ?
ಇವಳ ಹೆಸರು ಭುವನೇಶ್ವರಿ ಅಂತ. ಇವಳಿಗೆ ಕಿವಿ ಕೇಳಲ್ಲ. ನಮ್ ತಾಯಿ ಭುವನೇಶ್ವರಿಗೂ ಇವಳಿಗೂ ಏನು ವ್ಯತ್ಯಾಸವಿಲ್ಲ, ಎಲ್ಲರಿಗೂ ಒಳ್ಳೇದನ್ನೇ ಮಾಡ್ತಾಳೆ.
ಆಯ್ತು ಭುವನೇಶ್ವರಿ, ನಿಂಗ್ ದೇವ್ರ ಒಳ್ಳೇದ್ ಮಾಡ್ಲಿ, ಕೂತ್ಕೋ. ನಿನ್ನ ಹೆಸ್ರೇನಮ್ಮ?
ವಿಷ್ಣುವಿನ ಮಡದಿ ಲಕ್ಷ್ಮೀ ಗುರುಗಳೇ.
ಆಯ್ತು ಲಕ್ಷ್ಮಿ, ಕೂತ್ಕೋ. ನಿನ್ನ ಹೆಸ್ರೇನಪ್ಪ?
ನನ್ನ ಹೆಸರು ಅಕ್ಬರ್ ಗುರುಗಳೇ.
ಆಯ್ತು ಅಕ್ಬರ್, ಕೂತ್ಕೋ.
ಡಬ್ಬಿ ತಗೋರಿ, ನೀವ ಮರತ್ ಬಂದಿದ್ರಿ ಡಬ್ಬಿ, ಬಿಸಿ ಬಿಸಿ ಅಡಿಗೆ ಮಾಡ್ಕೊಂಬಂದೇನಿ, ತಿನ್ರಿ.
ಆಯ್ತು.
ಇವ್ರು ಯಾರು ಗುರುಗಳೇ?
ನನ್ನ ಹೆಂಡತಿ ಕಂಡ್ರು.
ಶಾರದೆ ದಯ ತೋರಿದೆ.
ಸಾಕ್ ಸಾಕು, ನೀನ್ ಹೋಗಮ್ಮ.
ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ, ನನ್ ತಲೆ ತಿಂದದ್ದು ಸಾಕಾಗಲಿಲ್ಲವೇ? ಲೇ, ನೀವೆಲ್ಲ ಒಳ್ಳೆ ಮಕ್ಕಳು, ಬುದ್ಧಿವಂತರು, ಚೆನ್ನಾಗಿ ಓದ್ಕೋಬೇಕು ತಾನೆ?
ಓದ್ಕೊಂಡ್ ಏನ್ ಮಾಡ್ಬೇಕ್ರಿ ಗುರುಗಳ?
ಓದ್ಕೊಂಡು ಡಾಕ್ಟರು ಇಂಜಿನಿಯರ್ ಆಗಿ ದೊಡ್ಡ ದೊಡ್ಡ ಕೆಲ್ಸಕ್ಕೆ ಹೋಗ್ಬೇಕು ತಾನೆ?
ಮತ್ತೆ ಅದೇ ರಾಗ ಅದೇ ತಾಳ ಶುರುವಾಯಿತು.
ಗುರುಗಳು ಚೆನ್ನಾಗಿ ಓದಿಕೊಂಡು ತನ್ನ ಬುದ್ಧಿವಂತಿಕೆಯನ್ನು ಬಳಸಿಕೊಂಡು ಒಬ್ಬ ಒಳ್ಳೆಯ ರೈತ ಆಗುವಂತ ಹೇಳ್ಕೊಳಕತ್ತೀರಲ್ಲ ಗುರುಗಳೇ.
ಮಾನವೀಯತೆ ಇರುವ ಒಂದೊಳ್ಳೆ ಮನುಷ್ಯನಾಗಿ ಅಂತ ಹೇಳ್ಕೊಟ್ಟಿದ್ದೀರಾ ಗುರುಗಳೇ. ನಮ್ಗೆ ಅಭ್ಯಾಸನೂ ಬೇಡ, ನೀವು ಬೇಡ, ಹೋಗಿ ಗುರುಗಳೇ. ಹಾಗ್ ತಲೆ ತಗ್ಗಿಸ್ಬೇಡಿ ಗುರುಗಳೇ. ನಮ್ಮೇಲ್ ಕೋಪನ, ನಮ್ಮೇಲ್ ಸಿಟ್ಟುನ? ನಾವು ನೀವ್ ಹೇಳ್ದಂಗೆ ಕೇಳ್ತೀವಿ. ಮೊದ್ಲು ಗಾದೆ ಮಾತು ಹೇಳ್ತೀವಿ, ಆಮೇಲೆ ಹಾಡ್ ಹೇಳ್ತೀವಿ.
ನಾನ್ ಖುಷಿ ಪಡ್ಸಕ್ ನೀವು ಗಾದೆ ಮಾತು ಹೇಳ್ತೀರಾ, ಹಾಡ್ ಹೇಳ್ತೀರಾ? ಮೊದ್ಲು ಗಾದೆ ಮಾತು ಹೇಳಿ, ಆಮೇಲೆ ಹಾಡ್ ಹೇಳಿ ನೋಡೋಣ.
ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ.
ವಿದ್ಯೆ ಇಲ್ಲದವನ ಮುಖ ಹಾಳೂರು ಹದ್ದಿನಂತೆ. ವಿದ್ಯೆಯೇ ಬಾಳಿನ ಬೆಳಕು. ವಿದ್ಯೆಗೆ ವಿನಯವೇ ಭೂಷಣ.
ತುಂಬಿದ ಕೊಡ ತಿಲುಕುವುದಿಲ್ಲ.
ಇತರರನ್ನು ಗೌರವಿಸಲು ಶಿಕ್ಷಣ ಬೇಕು.
ಶಿಕ್ಷಣ ಕೊಡಿಸಿ ಮಕ್ಕಳ ಬಾಳ ಬೆಳಗಿಸಿ.
ಶಿಕ್ಷಣವೇ ಶಕ್ತಿ.
ಕಲಿತಿದ್ದವರು ಕಲಿಸಿರಿ, ಕಲಿಯದಿದ್ದವರು ಕಲಿಯಿರಿ.
ಅರಿವೇ ಗುರು, ಗುರುವೇ ಶಿಕ್ಷಣ.
ಈಗ ನೀವು ಗಾದೆ ಮಾತು ಹೇಳಿದ್ರ ನನ್ ಖುಷಿ ಪಡ್ಸಕ್ ಹಾಡ್ ಹೇಳ್ತಂದಿರ, ಹೇಳ್ರಿ ನೋಡೋಣ.
ಮನಸ್ಸಿಂದ ಯಾರೂನು ಕೆಟ್ಟವರಲ್ಲ, ಮನಸ್ಸಿಂದ ಯಾರೂನು ಕೆಟ್ಟವರಲ್ಲ. ಒಂದ್ ಮಾತು ಬರ್ತದೆ, ಒಂದ್ ಮಾತು ಹೋಗ್ತದೆ, ನುಂಗ್ಕೊಂಡು ನಡೆಯೋನೆ ಮನುಜ ತಾನೇ. ಇದ್ದಿದ್ದು ಇರ್ತದೆ, ಹೋಗಿದ್ದು ಹೋಗ್ತದೆ, ಮನುಷ್ಯತ್ವ ಮರೆತೋನೆ ತಪ್ಪು ತಾನೇ. ಅನುಸರಿಸ್ಕೊಂಡು ಹೋದ್ರೆ ಎಲ್ಲ ಮಕ್ಕಳು ತಾನೇ. ಮನಸ್ಸಿಂದ ಯಾರೂನು ಕೆಟ್ಟವರಲ್ಲ, ಮನಸ್ಸಿಂದ ಯಾರೂನು ಕೆಟ್ಟವರಲ್ಲ.
ಆಯ್ತು, ನೀವು ಕೆಟ್ಟವರಲ್ಲ, ಒಳ್ಳೆ ಮಕ್ಕಳು ಬಂದ್ರಪ್ಪ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಹರ ಮುನಿದರು ಗುರುಗಳ ಆಸೆಯಂತೆ ನಾವು ಒಳ್ಳೆಯ ಶಿಕ್ಷಣ ಪಡೆದು ವಿದ್ಯಾವಂತರಾಗಿ ಒಂದು ಉನ್ನತ ಹುದ್ದೆಯಲ್ಲಿರುತ್ತೇವೆ.
ಗುರು ಕಾಯುವನು, ದೇಶಕ್ಕೆ ಉತ್ತಮ ಪ್ರಜೆಯಾಗುತ್ತೇವೆ.
ಇಂದಿನ
ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು.
ಧನ್ಯವಾದಗಳು.
ಧನ್ಯವಾದಗಳು.